ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು, ಯಾಕಂದರೆ ಈ ಅಧಿವೇಶನದಲ್ಲಿ ಎಲ್ಲ ಶಾಸಕರು ನೀವು ಚರ್ಚೆ ಮಾಡಬೇಕು. ಹದಿನೆಂಟು ಮಂದಿ ಶಾಸಕರು ಗೋಕಾಕ ಯಾವ ತಾಲೂಕು ಹೋಗಬೇಕು ಈಗಾಗಲೇ ನಿರ್ಣಯ ಆಗಿದೆ, ಬೆಳಗಾವದಲ್ಲಿ ಯಾವ ಉಳಿಬೇಕು, ಚಿಕ್ಕೋಡಿಯಲ್ಲಿ ಯಾವ ಹೋಗ್ಬೇಕು. ಯಾಕಂದರೆ ಹತ್ತನೇ ಸೌದಿಯವರು ಕೂಡ ಅದನ್ನು ಸುಮ್ಮನೆ ಇದ್ದಾರೆ. ಭಾಳ ಸಂತೋಷದ ವಿಷಯ. ಬೈಲಂಗಲ್ಲವರು ಕೂಡ ನಾವು ಗೋಕಾಕದಲ್ಲಿ ಸೇರ್ಪಡೆ ಆಗ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ, ಆದರೂ ಕೂಡ ಅವರು ತಟಸ್ಥಾಗಿದ್ದಾರೆ. ಒಟ್ಟಾರೆ ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಎಷ್ಟು ವರ್ಷದ ಹೋರಾಟ? ಮೂವತ್ತು ವರ್ಷದ ಹೋರಾಟ. ಸಂಗಪ್ಪಗಳ ನಂತರ ಎಷ್ಟೆಷ್ಟು ಜನ ಹೋರಾಟವನ್ನು ಮಾಡಿದರು, ಆದರೆ ಯಾರಿಗೂ ನ್ಯಾಯ ಸಿಕ್ಕಿಲ್ಲ. ಅಂದರೆ ಕಾಂಗ್ರೆಸ್ ಅವರು ಇಚ್ಛಾಶಕ್ತಿ ಇಲ್ಲ ಮತ್ತು ಬಿ ಜೆ ಪಿದವರು ಇಚ್ಛಾಶಕ್ತಿ ಇಲ್ಲ. ಮತ್ತು ಮೇಲಿಂದ ಮೇಲೆಗೆ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ನಾವು ಚಿಕ್ಕೋಡಿ ಜಿಲ್ಲೆ ಮಾಡ್ತೇವೆ ಅಂತೇಳಿ. ಚಿಕ್ಕೋಡಿ ಜಿಲ್ಲೆ ಆಗೋದ್ರಿಂದ ಇಲ್ಲಿ ಶೈಕ್ಷಣಿಕ ವಲಯ ದೊಡ್ಡ ಪ್ರಮಾಣದಲ್ಲಿ ಹಬ್ತದೆ. I T B T ಕೇಂದ್ರಗಳು ಬರ್ತವೆ, ಮೆಡಿಕಲ್ ಕಾಲೇಜ್, ಡೆಂಟಲ್ ಕಾಲೇಜ್ ಆಗ್ತವೆ, ನೀರಾವರಿ ಆಗ್ತದೆ ಮತ್ತು ಪ್ರತ್ಯೇಕವಾದ ಅನುದಾನವೂ ಬರ್ತದೆ. ಅದು ನಾವೇನು ಹೇಳಿದ್ದು ಸಂಘಟಕರಿಗೆ, ನೀವು ಅವೇರ್ನೆಸ್ ಮೂಡಿಸ್ಬೇಕು. ಐದುನೂರ ಹತ್ತು ಗ್ರಾಮ ಪಂಚಾಯತಿಗಳಿವೆ, ಅಲ್ಲಿ ಪಿ ಡಿ ಒಗಳು ಹಿಡಿದು ಒಂದು ಮೀಟಿಂಗ್ ಮಾಡಿರಿ. ನಂತರ ಒಂದುನೂರಕ್ಕೂ ಹೆಚ್ಚು ಜಡ್ ಪಿ ಕ್ಷೇತ್ರಗಳಿವೆ, ಅಲ್ಲಿ ಒಂದು ಮೀಟಿಂಗ್ ಆಗಬೇಕು. ಅಥವಾ ಅವರನ್ನು ಕರೆಸಿ ನಿಮ್ಮ ಕ್ಷೇತ್ರದಲ್ಲಿ ಪಾಂಪ್ಲೆಟ್ಸ್ ಹಚ್ಚುವಂಥ ಕೆಲಸ ಮಾಡಬೇಕು. ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಲಾಭ ಇದೆ, ವಿದ್ಯಾರ್ಥಿಗೆ ಎಷ್ಟು ಲಾಭ, ವೈದ್ಯರಿಗೆ ಎಷ್ಟು ಲಾಭ, ನಂತರ ವ್ಯಾಪಾರಸ್ಥರಿಗೆ ಎಷ್ಟು ಲಾಭ, ಇಲ್ಲಿ ಆಗೋದ್ರಿಂದ ನಮ್ಮದೇನು ಸಮ ಸಮಯ ಉಳಿತೈತೆ, ಅದನ್ನು ಎಲ್ಲ ತಿಳಿಸ್ಬೇಕು. ಅದರಿಂದ ಇಲ್ಲಿ ಬರಬೇಕಾದ್ರೆ ಎಷ್ಟು ಟೈಮ್ ಹಿಡಿತೈತೆ, ಎಷ್ಟು ದುಡ್ಡು ಹೋಗ್ತೈತೆ, ಚಿಕ್ಕೋಡಿಯಿಂದ ಇಲ್ಲಿ ಬರಬೇಕಾದ್ರೆ ಎಷ್ಟು ದುಡ್ಡು ಹೋಗ್ತೈತೆ, ಗೋಕಾಕದಿಂದ ಚಿಕ್ಕೋಡಿ ಬರ್ಬೇಕು, ಎಲ್ಲವನ್ನು ಸಮಗ್ರವಾದಂಥ ಮಾಹಿತಿಯನ್ನು ನೀಡಬೇಕಾಯ್ತು. ಅದು ಹೋರಾಟಗಾರ ಅಂದರೆ ನಾಲ್ಕು ಭಾಗಲ್ಲಿ ಹಂಜಿಯವರದೊಂದು ಗುಂಪು ಬೇರೆ, ಸಂಜೀವ್ ಬಡಿಗೇರದೊಂದು ಗುಂಪು ಬೇರೆ, ನಂತರ ಇನ್ನೊಂದು ಎರಡು ಗುಂಪುಗಳಿವೆ. ಅದನ್ನು ಸ್ವಾಮಿಗಳು ಒಪ್ಪೋದಿಲ್ಲ. ನಂತರ ಪತ್ರಕರ್ತರು ಕೂಡ ಬಹಳ ಒಂದು ವಿಶೇಷವಂತ ಮುತುವರ್ಜಿನ ವಹಿಸಿ ವರದಿ ಮಾಡ್ತಾರೆ. ಅದು ದಿಲ್ಲಿ ಮಟ್ಟಕ್ಕೆ ಅಥವಾ ರಾಜ್ಯ ಮಟ್ಟಕ್ಕೆ ಹೋಗುವಂಥ ಒಂದು ವಿಚಾರವನ್ನು ಇಟ್ಕೊಂಡು ವರದಿ ಮಾಡ್ತಾರೆ, ಸರ್ಕಾರ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಚಿಕ್ಕೋಡಿ ಜಿಲ್ಲೆಯೆಲ್ಲ ರಾಜಕಾರಣಿಗಳು ಇವರೆಲ್ಲ ಬೆಳಗಾವದಲ್ಲಿ ಮನೆ ಇವೆ, ಎಲ್ಲ ಆಸ್ತಿ ಪಾಸ್ತಿ ಇಲ್ಲಿವೆ, ಅವ್ರು ಯಾಕೆ ಮುಸ್ ಮುತುವರ್ಜಿ ವಹಿಸ್ತಾರೆ? ನಂತರ ಹೋರಾಟಗಾರರು ಭಾಳ ಎಚ್ಚೆತ್ತುಕೊಂಡು ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕಂದ್ರೆ ಅವರು ಪ್ರಕೃತಿಗೆ ದಹನ ಮಾಡ್ತಾರೆ, ಅವರ ಫೋಟೋಕ್ಕೆ ಬೆಂಕಿ ಹಚ್ಚಿ ಸುಡ್ತಾರೆ ಪ್ರತಿ ವರ್ಷ. ಅವ್ರು ಯಾಕೆ ನಿಮ್ಮ ಬೆಂಬಲ ಕೊಡ್ತಾರೆ? ಒಟ್ಟಾರೆ ಈ ಚಳಿಗಾಲದ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಲೇಬೇಕು. ಯಾಕಂದರೆ ಇಲ್ಲಿ ಹೋರಾಟಗಾರರಿಗೆ ನ್ಯಾಯ ಸಿಕ್ಕಂತಾಗ್ತದೆ. ನಂತರ ವಕೀಲರು ಕೂಡ ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದರು. ವಿದ್ಯಾರ್ಥಿಗಳು ಎಲ್ಲರಿಗೂ ಬೇಕಾಗಿದೆ, ಅದರ ರಾಜಕಾರಣಿಗಳು ಮತ್ತೆ ಬೇಕಾಗಿಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಬೇಕು. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಹೋಗಿದ್ರು, ನಾನು ಚಿಕ್ಕೋಡಿ ಜಿಲ್ಲೆ ಮಾಡ್ತೇನೆ ಅಂತ ಹೇಳಿದರು. ಸದ್ಯ ಜಾರಕಿಹೊಳಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅಂತಾರೆ ಎಲ್ಲರನ್ನ ಕರ್ಕೊಂಡು ಬನ್ನಿ, ನಾನು ಒಂದೇ ಕ್ಷಣದಲ್ಲಿ ನಾನು ಸಮಸ್ಯೆಯನ್ನು ಬಗೆಹರಿಸ ಅಂತ ಹೇಳ್ತಾರೆ. ಇದೆಲ್ಲ ಬಿಟ್ಟು ಬಿಡ್ರಿ, ನಾಟಕ ಬಿಟ್ಟು ಚಿಕ್ಕೋಡಿ ಜಿಲ್ಲೆ ಬೇಗನೆ ಘೋಷಣೆ ಆಗುವಂತೆ ಕ್ರಮವನ್ನು ಕೈಗೊಳ್ಳಬೇಕು. ಹಿಂದೆ ಅನೇಕ ಎಪಿಸೋಡ್ಗಳಲ್ಲಿ ಇದೇ ವಿಷಯವನ್ನು ಹೇಳಿದ್ದೇವೆ.
ಸುವರ್ಣಸೌಧದಲ್ಲಿ ಸಚಿವಾಲಯ ಕಚೇರಿಗಳು ಬರ್ಬೇಕಂತ ಹೇಳಿದ್ದು. ಇಲ್ಲಿ ಕಚೇರಿಗಳಾದರೆ ತನ್ನಿಂತಾನೇ ಎಲ್ಲ ಅಭಿವೃದ್ಧಿ ಆಟೋಮೆಟಿಕ್ ಕೆಲಸಗಳಾಗ್ತವೆ. ಅದಕ್ಕೂ ಮೊದಲು ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಅನೇಕ ವಿಷಯಗಳನ್ನು ಹಿಂದಿನ ಸಂಚಿಕೆಯಲ್ಲೇ ನಾವು ಹೇಳಿದ್ದೇವೆ, ತೆಗೆದು ನೋಡ್ರಿ. ನಾಳೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.